ಲಕ್ಷ್ಮೇಶ್ವರ ಜಾನುವಾರು ಮಾರುಕಟ್ಟೆ.
ತೋರ್ಸ್ ಕರ ತೋರ್ಸು.
ಜವಾರಿ ಆಕಳ, ಸೀಮೆ ಆಕಳ, ಜರ್ಸಿ.
ಇದು ಹೋರಿ ಕರ. ಮನ್ಕಟ್ಟಿ.
ಏನು ರೇಟ್ ಹೇಳಿರಿ ಅಣ್ಣ?
ನಲವತ್ತೈದು ಹೇಳಿ.
ನಲವತ್ತೈದು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಕೇಳ್ರಿ ಅಣ್ಣ.
ಇಲ್ಲ, ಯೂಟ್ಯೂಬ್ ಚಾನಲ್ ರೀ.
ಹೌದ್ರಿ.
ಹ್ಞೂ, ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ನಲವತ್ತೆರಡು ಬಂದ್ರೆ ಕೊಡ್ತೇನೆ.
ನಲವತ್ತೆರಡು ಬಂದ್ರೆ ಕೊಡ್ತೀರಿ. ಎಷ್ಟು ದಿವಸ ಆತ್ರಿ ಹೇಳ್ದೆ?
ನಿನ್ ರಾತ್ರಿ ಆಕೈತಿ.
ನಿನ್ನ ರಾತ್ರಿ ಆಕೈತ್ರಿ. ಹಾಲಿಗೆ ಹೆಂಗೈತ್ರಿ?
ಹಾಲಿಗೆ ಮೂರು ಲೀಟ್ರ್ ಐತಿ.
ಮೂರು ಲೀಟ್ರ್ ಐತಲ್ರಿ. ಕರ ಕೊಡಿಸ್ಕೊಂಡು ಮೂರು ಲೀಟ್ರ್ ಕೊಡ್ತೈತ್ರಿ. ಹಾಂ ರೀ. ಎರಡು ಹೊತ್ತು ರೀ?
ಎರಡು ಹೊತ್ತು.
ಮುಂಜಾನೆ ಮೂರು, ಸಾಯಂಕಾಲ ಮೂರು. ಹಾಂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ಒಟ್ಟು.
ತೊಂಬತ್ತಾರು ಹನ್ನೊಂದು ಎಂಬತ್ನಾಲ್ಕು ಹದಿನೆಂಟು ಇಪ್ಪತ್ತೆಂಟು.
ತೊಂಬತ್ತಾರು ಹನ್ನೊಂದು ಎಂಬತ್ನಾಲ್ಕು ಹದಿನೆಂಟು ಇಪ್ಪತ್ತೆಂಟು. ವ್ಯಾಪಾರಗಾರ ರೈತರು ರೀ?
ವ್ಯಾಪಾರ
ವ್ಯಾಪಾರಸ್ಥರಲ್ರಿ. ಸರಿ, ನಿಮ್ಮ ಹತ್ರ ಕಾಯಂ ಇರ್ತಾವಲ್ರಿ?
ಕಾಯಂ.
ಹ್ಞೂ ರೀ, ಸರಿ ರೀ. ಕರೆ ಮಾಡ್ತಾರೆ ರೀ ರೈತರು ಯಾರಾದರೂ ಬೇಕಾದ್ರೆ.
ಆಯ್ತು.
ಬಿಡ್ರಿ.
ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ಲಕ್ಷ್ಮೇಶ್ವರ ಜಾನುವಾರು ಮಾರ್ಕೆಟಿಗೆ ಬಂದಿವಿ. ಇವತ್ತು ಇಲ್ಲಿ ಆಕಳ ಮಾರ್ಕೆಟ್, ಒಳ್ಳೆ ಮಾರ್ಕೆಟ್ ಇದೆ. ಆ, ನಮ್ದ ಲಕ್ಷ್ಮೇಶ್ವರ ಇದೆ. ಆ, ಲಕ್ಷ್ಮೇಶ್ವರ ತಾ- ತಾಲೂಕು ಯಾವ್ದು ಬರ್ತೀರಿ ಅದು?
ಲಕ್ಷ್ಮೇಶ್ವರ ತಾಲೂಕು, ಗದಗ ಜಿಲ್ಲಾ,
ಲಕ್ಷ್ಮೇಶ್ವರ ತಾಲೂಕು, ಗದಗ ಗದ ಗದಗ ಜಿಲ್ಲಾ. ಹಾ. ಪ್ರತಿ ಶುಕ್ರವಾರಕ್ಕೊಮ್ಮೆ ನಡಿತೈತಿ. ಒಳ್ಳೆ ಆ, ಜಾನುವಾರು ಸಂತೆ ಇದೆ. ಆಕಳಿಗೆ ಹೆಚ್ಚಿನ ಡಿಮಾಂಡ್ ಇರ್ತೈತಿ ಇಲ್ಲಿ. ಆಕಳ ಆಕಳುಗಳು ಒಳ್ಳೆ ಆಕಳುಗಳು ಬರ್ತಾವು. ಆ, ಜರ್ಸಿ ಆಕಳ ಬರ್ತಾವು, ಜವಾರಿ ಬರ್ತಾವು, ಆ ಎಚ್ ಎಫ್ ಬರ್ತಾವು. ಆ, ನಾನಾ ತಳಿಗಳು ಆಕಳುಗಳು ಇಲ್ಲಿ ಮಾರ್ಕೆಟ್ ಒಳಗ್ ಬರ್ತಾವು. ಇಲ್ಲಿ ವ್ಯಾಪಾರಸ್ಥರ ಅಣ್ಣಾರ್ ಅದಾರ, ಅವ್ರನ್ನ ಸ್ವಲ್ಪ ಮಾತಾಡ್ಸ್ತೀನಿ ಇಲ್ಲಿ.
ಅಣ್ಣ ನಮಸ್ಕಾರ ರೀ. ತಮ್ದು ಯಾವ ಊರಿನ?
ಲಕ್ಷ್ಮೇಶ್ವರ.
ಲಕ್ಷ್ಮೀಪುರ ಅಲ್ರಿ?
ಹ್ಮ್.
ನೀವು ಕಾಯಂ ವ್ಯಾಪಾರ ಮಾಡ್ತೀರಲ್ಲ?
ಕಾಯಂ ವ್ಯಾಪಾರ, ನಲ್ವತ್ತು ವರ್ಷ.
ಆಕಳದ ವ್ಯಾಪಾರ, ಆಕಳದ ವ್ಯಾಪಾರನ ಮಾಡ್ತೀರಿ?
ಆಕಳ ವ್ಯಾಪಾರನ ಮಾಡಿ.
ಹ್ಞೂ ರೀ.
ಹ್ಞೂ.
ಎಷ್ಟು ವರ್ಷದಿಂದ ಮಾಡ್ತೀರಣ್ಣ?
ನಲ್ವತ್ತು ವರ್ಷದಿಂದ ಮಾಡಿ.
ಎಲ್ಲ ಖಾತ್ರಿ ಕೊಡ್ತೀರಲ್ಲ?
ಖಾತ್ರಿ ಕೊಡ್ತೀವಿ.
ಹ್ಞೂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ನಮಗೆ.
Eight seven double two five four three nine three five ರೀ.
Eight seven double two five four three nine three five.
three five. ಹ್ಞೂ.
ಸ್ವಲ್ಪ ಆಕಳ ಸ್ವಲ್ಪ ರೇಟ್ ಹೇಳ್ಕೊಂತ ಬರ್ತೀರಣ್ಣ?
ಹ್ಞೂ.
ಈ ಆಕಳ ಎಷ್ಟನೇ ಸೂಲ ಐತ್ರಿ ಅಣ್ಣ?
ಇದು ಎರಡನೇ ಸೋಲು ಐತ್ರಿ.
ಎರಡನೇ ಸೂಲ ಐತಲ್ರಿ.
ಹ್ಞೂ.
ಏನು ರೇಟ್ ಹೇಳಿರಣ್ಣ ಅದಕ್ಕೆ?
ಇದಕ್ಕೆ ಐವತ್ತೈದು ಹೇಳ್ತೀವಿ.
ಐವತ್ತೈದು.
ಹ್ಞೂ.
ಹಾಲಿಗೆ ಹೆಂಗೈತ್ರಿ ಇದು?
ಆರು ಏಳು ಬರ್ತೈತಿ.
ಆರು ಏಳು ಬರ್ತಲ್ರಿ.
ಹ್ಞೂ.
ಖಾತ್ರಿ ಕೊಡ್ತೀರಲ್ರಿ?
ಖಾತ್ರಿ ಕೊಡ್ತೀವಿ.
ಹ್ಞೂ ರೀ.
ಹ್ಞೂ.
ಈ ಆಕಳ ಏನೇನು?
ಇದು ಆಕಳ ಒಂದು ಮೂರು ಲೀಟರ್ ಹಾಲು ಕೊಡುತ್ತೆ.
ಮೂರು ಲೀಟರ್ ಹಾಲು ಕೊಡುತ್ತಲ್ಲ.
ಹ್ಞೂ ಹ್ಞೂ.
ಏನು ರೇಟ್ ಹೇಳಿದೆ ಅದಕ್ಕೆ?
ಇದಕ್ಕೆ ಮೂವತ್ತೈದು ಹೇಳ್ತೀವಿ.
ಮೂವತ್ತೈದು ಸಾವಿರ.
ಹ್ಞೂ.
ಎಷ್ಟು ಎಷ್ಟನೇ ಸೂಲ ಇದು?
ಎರಡನೇ ಸೋಲು.
ಎರಡನೇ ಸೂಲ. ಈ ಆಕಳನ್ನ?
ಇದು ಆಕಳ ಎರಡನೇ ಸೋಲು ಐತ್ರಿ.
ಎರಡನೇ ಸೂಲ ಐತ್ರಿ.
ಹ್ಞೂ.
ಎಷ್ಟು ಲೀಟರ್ ಹಾಲು ಕೊಡ್ತಿದ್ರಣ್ಣ?
ಇದು ಆರು ಏಳು ಕೊಡ್ತೈತ್ರಿ.
ಆರು ಏಳು ಕೊಡ್ತೈತಿ.
ಹ್ಞೂ.
ಖಾತ್ರಿ ಕೊಡ್ತೀರಲ್ಲ ಫುಲ್?
ಖಾತ್ರಿ ಕೊಡ್ತೀವಿ ರೀ.
ಹ್ಞೂ.
ಈ ಆಕಳ ಎಷ್ಟನೇ ಸುಲ ರೀ?
ಎರಡನೇ ಸೋಲು.
ಎರಡನೇ ಸುಲ.
ಹ್ಞೂ.
ಇದ್ರ ರೇಟ್ ಏನು ಹೇಳಿದೆನ?
ಇದಕ್ಕೆ ಐವತ್ತೈದು ಐತೆ.
ಐವತ್ತೈದು ಸಾವಿರ.
ಹ್ಞೂ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಅದಕ್ಕೆ?
ನಲ್ವತ್ತು ಬಂದ್ರೆ ಕೊಡ್ತೀವಿ.
ನಲ್ವತ್ತು ಬಂದ್ರೆ ಕೊಡ್ತೀರಿ. ನಿಮ್ಮ ಹತ್ರ ಕಾಯಂ ಇರ್ತಾವಲ್ರಿ?
ಹ್ಞೂ, ಕಾಯಂ ಇರ್ತಾವೆ.
ಹ್ಞೂ ರೀ. ಯಾವಾಗ ಬೇಕಾದ್ರೂ ರೈತರು ಕರೆ ಮಾಡಿ ನಿಮ್ಮನ್ನು ಸಂಪರ್ಕಿಸ್ಬೋದು ರೀ.
ಮಾಡ್ಬೋದು.
ಹ್ಞೂ ರೀ.
ಹ್ಞೂ.
ಈ ಆಕಳ ಏನಾರ?
ಇದು ಆಕಳ ಎರಡನೇ ಸೋಲು.
ಎರಡನೇ ಸುಲ.
ಹ್ಞೂ.
ಏನ್ ರೇಟ್ ಹೇಳಿರಿ?
ಇದಕ್ಕೆ ನಲ್ವತ್ತೆರಡು ಹೇಳ್ತೀವಿ.
ನಲ್ವತ್ತೆರಡು ಸಾವಿರ.
ಹ್ಞೂ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಮೂವತ್ತೈದು ಬಂದು ಬಿಡ್ತೀವಿ.
ಮೂವತ್ತೈದು ಒಂದು.
ಹ್ಞೂ.
ಈ ಆಕಳ್ರಿ?
ಇದು ಆಕಳ ಮೂರನೇ ಸೋಲು ರೀ.
ಇದು ಮೂರನೇ ಸಲ.
ಹ್ಞೂ.
ಹ್ಞೂ ರೀ. ನೀವು ರೈತರ ಕಡೆ ತಗೊಂತೀರಾ ಏನ್ ನಿಮ್ಮ ಹತ್ರ ಡೈರಿ ಫಾರ್ಮ್ ಐತ್ರಿ?
ರೈತರ ಕಡೆ ತೊಗೊಂತೀವಿ.
ರೈತರ ಕಡೆನ ತಗೊಂತೀರಿ, ಖಾತ್ರಿ ಇದ್ದಿದ್ದು ತಗೊಂತೀರಿ.
ಹ್ಞೂ ರೀ.
ಎಷ್ಟನೇ ಸುಲ್ರಿ ಇದು?
ಇದು ಮೂರನೇ ಕರ ರೀ.
ಮೂರನೇ ಕರ ಅಲ್ರಿ?
ಹ್ಞೂ.
ಹಾಲಿಗೆ ಹೆಂಗೈತ್ರಿ ಅಣ್ಣ ಇದು?
ಹಾಲಿಗೆ ಒಂದು ಆರು ಲೀಟ್ರ್ ಬರ್ತದೆ ರೀ.
ಆರು ಲೀಟರ್ ಬರ್ತದೆ.
ಹ್ಞೂ.
ಹ್ಞೂ. ಫೈನಲ್ ರೇಟ್ ಅಣ್ಣ?
ನಲ್ವತ್ತೆರಡು ಸಾವಿರ.
ನಲವತ್ತೆರಡು.
ಹ್ಞೂ.
ಇದು ರೀ ಅಣ್ಣ?
ಇದು ಎರಡನೇ ಕರ ರೀ.
ಎರಡನೇ ಕರ ಅಲ್ರಿ?
ಹ್ಞೂ.
ರೇಟ್ ಏನು ಹೇಳಿದೆ ಅದಕ್ಕೆ?
ರೇಟ್ ನಲ್ವತ್ತೈದು ಐತೆ.
ನಲವತ್ತೈದು.
ಹ್ಞೂ.
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ ಅಣ್ಣ ಇದು?
ಇದು ಮೂವತ್ತೈದು ಬಂದು ಬಿಡ್ತೀವಿ.
ಮೂವತ್ತೈದು ಬಂದ್ರೆ ಬಿಡ್ತೀರಿ.
ಹ್ಞೂ.
ಇದು ರೀ ಅಣ್ಣ?
ಇದು ಮೂರನೇ ಸೋಲು ರೀ.
ಮೂರನೇ ಸಲ ಅಲ್ರಿ?
ಹ್ಞೂ.
ಇದು ಹಾಲಿಗೆ ಹೆಂಗೈತ್ರಿ ಅಣ್ಣ?
ಹಾಲಿಗೆ ಇದು ಒಂದು ನಾಲ್ಕು ಲೀಟ್ರ್ ಬರ್ತದೆ.
ನಾಲ್ಕು ಲೀಟರ್ ಬರ್ತಲ್ರಿ.
ಹ್ಞೂ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಅಣ್ಣ ಇದು?
ಫೈನಲ್ ಮೂವತ್ತೈದು ಬಂದು ಕೊಡ್ತೀವಿ.
ಮೂವತ್ತೈದು ಬಂದ್ರೆ ಕೊಡ್ತೀರಿ.
ಹ್ಞೂ.
ಅಣ್ಣ, ಇನ್ನೊಂದ್ಸಲ ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡ್ರಿ. ರೈತರು ನಿಮ್ಗೆ ಕರೆ ಮಾಡಿ ಕಾಸ ಒಳ್ಳೆ ಆಕಳುಗಳು ಸಿಗ್ತವೆ ನಿಮ್ಮ ಹತ್ರ, ಆ, ಇದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ. Eight seven double two five four three nine three five
Eight seven double two five four three nine three five. Lakshmeshwar ಅಲ್ರಿ?
Lakshmeshwar.
Okay ರೀ. ನಮ್ಮದು ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ರೀ.
ಹ್ಞೂ.
ನೋಡ್ರಿ, ನಾವ್ ವೀಕ್ಷಣೆ ಮಾಡ್ರಿ.
ನೋಡ್ರಿ, ಅಣ್ಣ ಅವ್ರ ಎಷ್ಟೊತ್ತಿನ ಮಟ್ಟಿಗೆ ಆಕಳ ಬಗ್ಗೆ ವಿವರಣೆ ಕೊಟ್ರು. ಇವ್ರ ಹತ್ರ ಕಾಯಂ ಆಕಳುಗಳು ಇರ್ತಾವಂತ, ಆ, ಒಳ್ಳೆ ಖಾತ್ರಿ ಕೊಡ್ತಾರಂತ. ಆ ಒಳ್ಳೆ ಜಾನುವಾರುಗಳು ಸಹ ಅದಾವು ಇವ್ರ ಹತ್ರ. ರೈತರ ಕಡೆ ವ್ಯಾಪಾರ ತಗೊಂಡು ಆ, ವ್ಯಾಪಾರ ಮಾಡ್ತಾರೆ ಇವ್ರು, ಖಾತ್ರಿ ಕೊಡ್ತಾರೆ. ಆ, ಇವ್ರನ್ನ ಬೇಕಂದ್ರ ನಂಬರ್ ಇದೆ, ಸಂಪರ್ಕಿಸಬಹುದು. ಇದು ಇಲ್ಲೇ ಲಕ್ಷ್ಮೇಶ್ವರ. ಆ, ಲಕ್ಷ್ಮೇಶ್ವರದ ಆಕಳ ಮಾರ್ಕೆಟ್ಗೆ ಭಾರಿ ಫೇಮಸ್ ಐತಿ ಇದು. ಆ, ಅಣ್ಣಾರ, ಏ ಆಕಳ ತೊಗೊಳಕ್ ಬಂದಿರಾ? ಹ್ಞೂನ್ರಿ, ಹೌದ್ರಿ, ಹ್ಞೂನ್ರಿ ಹ್ಞೂನ್ರಿ, ಸರಿ ಸರಿ. ಯಾರಾದ್ರೂ ನಿಮ್ ನಿಮ್ಮ ಹೌದ್ರಿ? ಹಾ ಹ್ಞೂನ್ರಿ.
ಯಾಕೆ ಒಳ್ಳೆ ಆಗದು
ಹೇ ಭಾರಿ ಆಕಳ ಅದಾವ್ರಿ ಲಕ್ಷ್ಮೇಶ್ವರ ಆಕಳ ಸಂತೆ. ಆಕಳ ಆಕಳ ಮಾರ್ಕೆಟ್ ಭಾರಿ ಫೇಮಸ್ ಐತ್ರಿ.
ಮಾರ್ಕೆಟಿಗೆ ಫೇಮಸ್,
ಹ್ಞೂನ್ರಿ, ಆಕಳ ಮಾರ್ಕೆಟ್ ಲಕ್ಷ. ಹೌದ್ರಿ, ಹೌದು, ಒಳ್ಳೆ ಮಾರ್ಕೆಟ್.
ಒಳ್ಳೆ ಮಾರ್ಕೆಟ್.
ಪ್ರತಿ ಶ- ಪ್ರತಿ ಶುಕ್ರವಾರ ಕಮ್ಮಿ ಆಗುತ್ತಲ್ರಿ? ಹಾ ಹ್ಞೂನ್ರಿ. ಲಕ್ಷ್ಮೇಶ್ವರ್ ಆಕಳ ಮಾರ್ಕೆಟ್ ಪ್ರತಿ ಶುಕ್ರವಾರಕ್ಕೊಮ್ಮೆ ನಡೀತಿದ್ದಿ. ಆಕಳ ಮಾರ್ಕೆಟ್ ನೊಳಗ ಅಗದಿ ಫೇಮಸ್ ಆದಂತ ಮಾರ್ಕೆಟ್. ಆ ಒಳ್ಳೆ ಆ, ಆಕಳುಗಳು ಬರ್ತಾವು ಇಲ್ಲಿ, ರೈತರ್ಲಿಂತ ಇರ್ತಾವು, ವ್ಯಾಪಾರಸ್ಥರ ಕಡೆಲಿಂತ ಇರ್ತಾವು. ಒಳ್ಳೆ ಮಾರ್ಕೆಟ್. ಯಾರಾದ್ರೂ ಬೇಕಾದ್ರೆ ಇಲ್ಲಿ ಲಕ್ಷ್ಮೇಶ್ವರಕ್ಕೆ ಬಂದು ಖರೀದಿ ಅವ್ರ ಖಾತ್ರಿ ಪಡಿಸ್ಕೊಂಡು ಖರೀದಿ ಮಾಡ್ಕೊಂಡು ಹೋಗ್ಬೇಕು. ಆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿ ಶುಕ್ರವಾರಕ್ಕೊಮ್ಮೆ ನಡೀತೈತಿ.
ಹೋರಿ ಆಕಳ. ನಮಸ್ಕಾರ ಯಜಮಾನ್ರ, ಏನು ರೇಟ್ ಹೇಳಿರಿ ಇದಕ್ಕೆ? ನಲವತ್ತ ನಲವತ್ತೈದು ಸಾವಿರ. ಎಷ್ಟನೇ ಸೋಲದ್ರಿ ಅಣ್ಣ ಇದು? ಹ್ಞೂ ರೀ, ಎಷ್ಟನೇ ಸೋಲದ್ರಿ? ನಾಲ್ಕೈದು ಸೋಲದ ಆಕಳಲ್ಲ. ಹಾಲಿಗೆ ಹೆಂಗೈತ್ರಿ? ಮೂರು ಲೀಟ್ರ್ ಬರ್ತಲ್ರಿ. ಹ್ಞೂ, ಒಳ್ಳೆ ಆಕಳ. ರೈತರ ಹತ್ರ ಐತಿ ಇದು. ವ್ಯಾಪಾರ ನಡೆಯಾಗುಂತೈತಿ.
ನಮಸ್ಕಾರ ರೈತ ಬಂದವ್ರೆ, ಒಳ್ಳೆ ಜಾನುವಾರುಗಳು ಸಿಗ್ತವೆ ಅನ್ನಾರ ಹತ್ರ. ಆ, ಎಲ್ಲದಕ್ಕೂ ಖಾತ್ರಿ ಕೊಡ್ತಾರ. ಆ ಎಲ್ಲದಕ್ಕೂ ಖಾತ್ರಿ ಪಡಿಸ್ಕೊಂಡು ಖರೀದಿ ಮಾಡ್ಬೋದು ಅಂತಾರ. ಅನ್ನಾರ ಯಾವ್ರಿ ನಮ್ಮ ನಿಮ್ದು? ಇದವ್ರಲ್ರ? ಏನ್ ಆಕಳ ಖರೀದಿ ಮಾಡಕ್ ಬಂದಿರ? ಹ್ಞೂ ರೀ, ತಗೊಂಡ್ರಿ ಇನ್ನೂ ಇಲ್ಲ? ಇದ್ರಾಗ ನೋಡ್ತೀರಲ್ಲ. ಹಾ, ಒಳ್ಳೆ ಖಾತ್ರಿ ಖಾತ್ರಿ ಕೊಡ್ತಾರಂತ್ರಿ ಅನ್ನಾರ. ಹ್ಞೂ ರೀ, ಹ್ಞೂ ರೀ, ಹೌದ್ರಿ ಹೌದ್ರಿ. ನಮ್ದು ಗದಗ ಜಾನುವಾರು ಮಾರ್ಕೆಟ್ ರೀ, ಜವಾರಿ ಊರು ಯೂಟ್ಯೂಬ್ ಚಾನಲ್ ಅಂತ ವೀಕ್ಷಣೆ ಮಾಡ್ರಿ ಅಣ್ಣ. ಸರಿ. ಹ್ಞೂ.
ಅಣ್ಣ ನಿಮ್ದ್ರಿ ಆಕಳ? ಏನು ರೇಟ್ ಹೇಳಿರಿ? ಮೂವತ್ತೈದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಹ್ಞೂ ರೀ, ಮೂವತ್ತೆರಡು. ವ್ಯಾಪಾರಗಾರ ರೈತರು ರೀ? ವ್ಯಾಪಾರ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Eight nine seven zero double four two zero four nine ಅಲ್ರಿ? ಹಾಂ, ಲಕ್ಷ್ಮೇಶ್ವರ್ ರೀ? ಹಾಂ, ಶಿಗ್ಗಾಂವ್ ರೀ. ಹಾಂ, ಕಾಯಂ ಇರ್ತಾವಲ್ಲ ರೀ ನಿಮ್ಮ ಹತ್ರ? ಸರಿ ರೀ, ರೈತರು ಕರೆ ಮಾಡ್ತಾರೆ ರೀ. ಒಳ್ಳೆ ಆಕಳುಗಳು ಕೊಡ್ರಿ.
ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ವಂದನೆಗಳು.